Hello, welcome to our YouTube channel. ಇವತ್ತು ನಾವು ಕರ್ನಾಟಕದ ಪ್ರಮುಖ ನದಿಗಳು ಇದರ ಬಗ್ಗೆ ಚರ್ಚೆ ಮಾಡೋಣ. ಮೊದಲಿಗೆ ಕೃಷ್ಣಾ ನದಿ. ಕೃಷ್ಣಾ ನದಿಯು ಪಶ್ಚಿಮ ಘಟ್ಟ ಮಹಾಬಲೇಶ್ವರ ಘಾಟಿ ಎಂಬಲ್ಲಿ ಉಗಮವಾಗುತ್ತದೆ. ಇದು ಬಂಗಾಳಕೊಲ್ಲಿ ದೇವಿ ಬಳಿ ಸಂಗಮ ಸ್ಥಳವನ್ನು ಹೊಂದಿದೆ. ರಾಜ್ಯದಲ್ಲಿ 483 ಕಿಲೋಮೀಟರ್ ಉದ್ದವಾಗಿ ಹರಿಯುತ್ತದೆ. ಇದು ರಾಜ್ಯದಲ್ಲಿ 1,13,030 ಚದರ ಕಿಲೋಮೀಟರ್ ಜಲಾನಯನ ಪ್ರದೇಶವನ್ನು ಹೊಂದಿರುತ್ತದೆ. ತುಂಗಭದ್ರಾ ನದಿ. ತುಂಗಭದ್ರಾ ನದಿಯು ಪಶ್ಚಿಮ ಘಟ್ಟ ಗಂಗಾಮೂಲ ಎಂಬಲ್ಲಿ ಉಗಮ ಸ್ಥಳವನ್ನು ಹೊಂದಿದೆ. ಇದು ಕೃಷ್ಣಾ ಕರ್ನೂಲು ಬಳಿ ಸಂಗಮ ಸ್ಥಳವನ್ನು ಹೊಂದಿರುತ್ತದೆ. ರಾಜ್ಯದಲ್ಲಿ 381 ಕಿಲೋಮೀಟರ್ ಉದ್ದವಾಗಿ ಹರಿಯುತ್ತದೆ. ತುಂಗಭದ್ರಾ ನದಿಯು ರಾಜ್ಯದಲ್ಲಿ 57,671 ಚದರ ಕಿಲೋಮೀಟರ್ ಜಲಾನಯನ ಪ್ರದೇಶವನ್ನು ಹೊಂದಿರುತ್ತದೆ. ಘಟಪ್ರಭಾ ನದಿಯು. ಘಟಪ್ರಭಾ ನದಿಯು ಪಶ್ಚಿಮ ಘಟ್ಟದ ಅಂಗೋಲಿ ಬಳಿ ಉಗಮ ಸ್ಥಳವನ್ನು ಹೊಂದಿದೆ. ಇದು ಕೃಷ್ಣಾ ಹೆಡಲೂರು ಬಳಿ ಸಂಗಮ ಸ್ಥಳವನ್ನು ಹೊಂದಿರುತ್ತದೆ. ರಾಜ್ಯದಲ್ಲಿ 216 ಕಿಲೋಮೀಟರ್ ಉದ್ದವಾಗಿ ಹರಿಯುತ್ತದೆ. ರಾಜ್ಯದಲ್ಲಿ 8,830 ಚದರ ಕಿಲೋಮೀಟರ್ ಜಲಾನಯನ ಪ್ರದೇಶವನ್ನು ಹೊಂದಿರುತ್ತದೆ. ಭೀಮಾ ನದಿಯು ಪಶ್ಚಿಮ ಘಟ್ಟದ ಭೀಮಾಶಂಕರ್ ಎಂಬಲ್ಲಿ ಉಗಮ ಸ್ಥಳವನ್ನು ಹೊಂದಿದೆ. ಇದು ಕೃಷ್ಣಾ ಮಲ್ಕಾಪುರ ಎಂಬಲ್ಲಿ ಸಂಗಮ ಸ್ಥಳವನ್ನು ಹೊಂದಿರುತ್ತದೆ. ರಾಜ್ಯದಲ್ಲಿ 298 ಕಿಲೋಮೀಟರ್ ಉದ್ದವಾಗಿ ಹರಿಯುವ ನದಿ ಇದಾಗಿದೆ. ರಾಜ್ಯದಲ್ಲಿ 18,315 ಚದರ ಕಿಲೋಮೀಟರ್ ಜಲಾನಯನ ಪ್ರದೇಶವನ್ನು ಹೊಂದಿದೆ. ಮಲಪ್ರಭಾ ನದಿಯು ಪಶ್ಚಿಮ ಘಟ್ಟದ ಕುನತುಂಬಿ ಬಳಿ ಉಗಮ ಸ್ಥಳವನ್ನು ಹೊಂದಿದೆ. ಇದು ಕೃಷ್ಣಾ ಕೂಡಲ ಸಂಗಮ ಬಳಿ ಸಂಗಮ ಸ್ಥಳವನ್ನು ಹೊಂದಿರುತ್ತದೆ. ಇದು ರಾಜ್ಯದಲ್ಲಿ 304 ಕಿಲೋಮೀಟರ್ ಉದ್ದವಾಗಿ ಹರಿಯುತ್ತದೆ. ರಾಜ್ಯದಲ್ಲಿ 11,540 ಚದರ ಕಿಲೋಮೀಟರ್ ಜಲಾನಯನ ಪ್ರದೇಶವನ್ನು ಹೊಂದಿರುತ್ತದೆ. ಕಾವೇರಿ ನದಿಯು ಪಶ್ಚಿಮ ಘಟ್ಟ ತಲಕಾವೇರಿ ಎಂಬಲ್ಲಿ ಉಗಮ ಸ್ಥಳವನ್ನು ಹೊಂದಿದೆ. ಇದು ಬಂಗಾಳಕೊಲ್ಲಿ ಕಾವೇರಿಪಟ್ಟಣಂ ಎಂಬಲ್ಲಿ ಸಂಗಮ ಸ್ಥಳವನ್ನು ಹೊಂದಿರುತ್ತದೆ. ರಾಜ್ಯದಲ್ಲಿ 320 ಕಿಲೋಮೀಟರ್ ಉದ್ದವಾಗಿ ಹರಿಯುವ ನದಿ ಇದಾಗಿದೆ. ರಾಜ್ಯದಲ್ಲಿ 36,130 ಚದರ ಕಿಲೋಮೀಟರ್ ಜಲಾನಯನ ಪ್ರದೇಶವನ್ನು ಹೊಂದಿದೆ.
ಅರ್ಕಾವತಿ ನದಿಯು ನಂದಿಬೆಟ್ಟ ಎಂಬಲ್ಲಿ ಉಗಮ ಸ್ಥಳವನ್ನು ಹೊಂದಿದೆ. ಇದು ಕಾವೇರಿ ಬೆಂಗಳೂರು ಜಿಲ್ಲೆಯಲ್ಲಿ ಸಂಗಮ ಸ್ಥಳವನ್ನು ಹೊಂದಿದೆ. ರಾಜ್ಯದಲ್ಲಿ 161 ಕಿಲೋಮೀಟರ್ ಉದ್ದವಾಗಿ ಹರಿಯುತ್ತದೆ. ಇದು 4351 ಚದರ ಕಿಲೋಮೀಟರ್ ಜಲಾನಯನ ಪ್ರದೇಶವನ್ನು ಹೊಂದಿದೆ. ಕಬಿನಿ ನದಿಯು ಉತ್ತರ ವಯನಾಡು ಕೇರಳ ಎಂಬಲ್ಲಿ ಉಗಮ ಸ್ಥಳವನ್ನು ಹೊಂದಿದೆ. ಇದು ಕಾವೇರಿ ಟಿ ನರಸಿಂಹಪುರದಲ್ಲಿ ಸಂಗಮ ಸ್ಥಳವನ್ನು ಹೊಂದಿದೆ. ರಾಜ್ಯದಲ್ಲಿ 230 ಕಿಲೋಮೀಟರ್ ಉದ್ದವಾಗಿ ಹರಿಯುತ್ತದೆ. ರಾಜ್ಯದಲ್ಲಿ 7040 ಚದರ ಕಿಲೋಮೀಟರ್ ಜಲಾನಯನ ಪ್ರದೇಶವನ್ನು ಹೊಂದಿದೆ. ಶಿಂಷಾ ನದಿಯು ತಿಪಟೂರು ಬಳಿಯ ತುಮಕೂರು ಜಿಲ್ಲೆಯಲ್ಲಿ ಉಗಮ ಸ್ಥಳವನ್ನು ಹೊಂದಿದೆ. ಇದು ಕಾವೇರಿ ಮಂಡ್ಯ ಜಿಲ್ಲೆ ಮಳವಳ್ಳಿಯಲ್ಲಿ ಸಂಗಮ ಸ್ಥಳವನ್ನು ಹೊಂದಿರುತ್ತದೆ. ರಾಜ್ಯದಲ್ಲಿ 215 ಕಿಲೋಮೀಟರ್ ಉದ್ದವಾಗಿ ಹರಿಯುವ ನದಿ ಇದಾಗಿದೆ. ರಾಜ್ಯದಲ್ಲಿ 8470 ಚದರ ಕಿಲೋಮೀಟರ್ ಜಲಾನಯನ ಪ್ರದೇಶವನ್ನು ಹೊಂದಿದೆ. ಹೇಮಾವತಿ ನದಿಯು ಪಶ್ಚಿಮ ಘಟ್ಟ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಉಗಮ ಸ್ಥಳವನ್ನು ಹೊಂದಿದೆ. ಇದು ಕಾವೇರಿ ಮಾವಿನಕೆರೆ ಬಳಿ ಮಂಡ್ಯದಲ್ಲಿ ಸಂಗಮ ಸ್ಥಳವನ್ನು ಹೊಂದಿರುತ್ತದೆ. ರಾಜ್ಯದಲ್ಲಿ 245 ಕಿಲೋಮೀಟರ್ ಉದ್ದವಾಗಿ ಹರಿಯುವ ನದಿ ಇದಾಗಿದೆ. ಇದರಿಂದ 5419 ಚದರ ಕಿಲೋಮೀಟರ್ ಜಲಾನಯನ ಪ್ರದೇಶವು ಉಂಟಾಗುತ್ತದೆ. ಉತ್ತರ ಪಿನಾಕಿನಿ ನದಿಯು ನಂದಿದುರ್ಗ ಚನ್ನಕೇಶವ ಭಟ್ಟ ಎಂಬಲ್ಲಿ ಉಗಮ ಸ್ಥಳವನ್ನು ಹೊಂದಿದೆ. ಇದು ಬಂಗಾಳಕೊಲ್ಲಿ ನೆಲ್ಲೂರು ಬಳಿ ಸಂಗಮ ಸ್ಥಳವನ್ನು ಹೊಂದಿರುತ್ತದೆ. ರಾಜ್ಯದಲ್ಲಿ 61 ಕಿಲೋಮೀಟರ್ ಉದ್ದವಾಗಿ ಹರಿಯುತ್ತದೆ. 6940 ಚದರ ಕಿಲೋಮೀಟರ್ ಜಲಾನಯನ ಪ್ರದೇಶವನ್ನು ಹೊಂದಿದೆ. ಕಾರಂಜಾ ನದಿಯು ಮೇಡಕ ಜಿಲ್ಲೆ ಆಂಧ್ರ ಪ್ರದೇಶ ಬೀರಹಳ್ಳಿಯ ಪಕ್ಕ ಉಗಮ ಸ್ಥಳವನ್ನು ಹೊಂದಿದೆ. ಇದು ಮಾಂಜರಾ ನಾರದ ಸಂಗಮದಲ್ಲಿ ಸಂಗಮ ಸ್ಥಳವನ್ನು ಹೊಂದಿದೆ. ರಾಜ್ಯದಲ್ಲಿ 74 ಕಿಲೋಮೀಟರ್ ಉದ್ದವಾಗಿ ಹರಿಯುತ್ತದೆ. ರಾಜ್ಯದಲ್ಲಿ 2839 ಚದರ ಕಿಲೋಮೀಟರ್ ಜಲಾನಯನ ಪ್ರದೇಶವನ್ನು ಹೊಂದಿದೆ. ಅದೇ ರೀತಿ ದಕ್ಷಿಣ ಪಿನಾಕಿನಿ ನಂದಿದುರ್ಗ ಬೆಟ್ಟ ಹಾರ್ವಶೆಟ್ಟಿ ಗ್ರಾಮದ ಬಳಿ ಉಗಮ ಸ್ಥಳವನ್ನು ಹೊಂದಿದೆ. ಇದು ಬಂಗಾಳಕೊಲ್ಲಿ ಕಡ್ಲೂರು ಬಳಿ ಸಂಗಮ ಸ್ಥಳವನ್ನು ಹೊಂದಿದೆ. ರಾಜ್ಯದಲ್ಲಿಯ ಉದ್ದ 79 ಕಿಲೋಮೀಟರ್. ಇದರ ಜಲಾನಯನ ಪ್ರದೇಶ 340 ಚದರ್ ಕಿಲೋಮೀಟರ್.
ಪಾಲಾರ್ ನದಿಯು ನಂದಿದುರ್ಗ ಬೆಟ್ಟ ತಳಗವಾರ ಗ್ರಾಮದ ಬಳಿ ಕೋಲಾರ ಎಂಬಲ್ಲಿ ಉಗಮ ಸ್ಥಳವನ್ನು ಹೊಂದಿದ್ದು, ಬಂಗಾಳಕೊಲ್ಲಿ ಚೆನ್ನೈ ಬಳಿ ಸಂಗಮ ಸ್ಥಳವನ್ನು ಹೊಂದಿರುತ್ತದೆ. ಇದು ರಾಜ್ಯದಲ್ಲಿ 93 ಕಿಲೋಮೀಟರ್ ಉದ್ದವಾಗಿ ಹರಿಯುತ್ತದೆ. ಇದರ ಜಲಾನಯನ ಪ್ರದೇಶ 2970 ಚದರ್ ಕಿಲೋಮೀಟರ್. ವೇದಾವತಿಯು ಇದಕ್ಕೆ ಹಗರಿ ನದಿ ಎಂದು ಸಹ ಕರೆಯುತ್ತಾರೆ. ಇದರ ಉಗಮ ಸ್ಥಳ ಪಶ್ಚಿಮ ಘಟ್ಟದ ಬಾಬಾ ಬುಡನ್ಗಿರಿ. ಇದರ ಸಂಗಮ ಸ್ಥಳ ತುಂಗಭದ್ರಾ ಶಿರಗುಪ್ಪ ಬಳಿ. ಇದು ರಾಜ್ಯದಲ್ಲಿ 293 ಕಿಲೋಮೀಟರ್ ಉದ್ದವಾಗಿ ಹರಿಯುತ್ತದೆ. ರಾಜ್ಯದಲ್ಲಿ ಜಲಾನಯನ ಪ್ರದೇಶ 23,498 ಚದರ್ ಕಿಲೋಮೀಟರ್. ಕಾಳಿ ನದಿಯು ಪಶ್ಚಿಮ ಘಟ್ಟದ ಡಿಗ್ಲಿ ಘಾಟ್ ಸೂಪ ಬಳಿ ಉಗಮ ಸ್ಥಳವನ್ನು ಹೊಂದಿದೆ. ಇದರ ಸಂಗಮ ಸ್ಥಳ ಅರಬ್ಬಿ ಸಮುದ್ರದ ಕಾರವಾರ ಬಳಿ. ಇದು ರಾಜ್ಯದಲ್ಲಿ 184 ಕಿಲೋಮೀಟರ್ ಉದ್ದವಾಗಿ ಹರಿಯುತ್ತದೆ. ರಾಜ್ಯದಲ್ಲಿ ಜಲಾನಯನ ಪ್ರದೇಶ 4297 ಚದರ್ ಕಿಲೋಮೀಟರ್. ಅಘನಾಶಿನಿ ನದಿಯು ಪಶ್ಚಿಮ ಘಟ್ಟ ಶಿರ್ಸಿಯ ಬಳಿ ಉಗಮ ಸ್ಥಳವನ್ನು ಹೊಂದಿದೆ. ಅರಬ್ಬಿ ಸಮುದ್ರದ ತದಡಿ ಬಳಿ ಸಂಗಮ ಸ್ಥಳವನ್ನು ಹೊಂದಿದೆ. ರಾಜ್ಯದಲ್ಲಿ ಇದು 121 ಕಿಲೋಮೀಟರ್ ಉದ್ದವಾಗಿ ಹರಿಯುತ್ತದೆ. ರಾಜ್ಯದಲ್ಲಿನ ಜಲಾನಯನ ಪ್ರದೇಶ 1470 ಚದರ್ ಕಿಲೋಮೀಟರ್. ನೇತ್ರಾವತಿ ನದಿಯು ಪಶ್ಚಿಮ ಘಟ್ಟ ಬಲ್ಲಾಳರಾಯನ ದುರ್ಗದಲ್ಲಿ ಉಗಮ ಸ್ಥಳವನ್ನು ಹೊಂದಿದೆ. ಅರಬ್ಬಿ ಸಮುದ್ರ ಕೊಡಿಯಾಲಬೈಲ ಬಳಿ ಸಂಗಮ ಸ್ಥಳವನ್ನು ಹೊಂದಿದೆ. ರಾಜ್ಯದಲ್ಲಿನ ಉದ್ದ 96 ಕಿಲೋಮೀಟರ್. ರಾಜ್ಯದಲ್ಲಿ ಜಲಾನಯನ ಪ್ರದೇಶ 3355 ಚದರ್ ಕಿಲೋಮೀಟರ್. ಬೆಡ್ತಿ ನದಿ, ಈ ನದಿಗೆ ಗಂಗಾವಳಿ ನದಿ ಎಂದು ಸಹ ಕರೆಯುತ್ತಾರೆ. ಇದು ಸೋಮೇಶ್ವರ ಕುಂಡ ಧಾರವಾಡ ಬಳಿ ಉಗಮ ಸ್ಥಳವನ್ನು ಹೊಂದಿದೆ. ಅರಬ್ಬಿ ಸಮುದ್ರ ಗಂಗಾವಳಿ ಗ್ರಾಮದ ಬಳಿ ಸಂಗಮ ಸ್ಥಳವನ್ನು ಹೊಂದಿದೆ. ರಾಜ್ಯದಲ್ಲಿನ ಉದ್ದ 161 ಕಿಲೋಮೀಟರ್. ರಾಜ್ಯದಲ್ಲಿನ ಜಲಾನಯನ ಪ್ರದೇಶ 4446 ಚದರ್ ಕಿಲೋಮೀಟರ್. ಮಹದಾಯಿ ನದಿಯು ದೇವಾಂಗ್ ಬೆಳಗಾವಿ ಜಿಲ್ಲೆಯಲ್ಲಿ ಉಗಮ ಸ್ಥಳವನ್ನು ಹೊಂದಿದೆ. ಇದು ಅರಬ್ಬಿ ಸಮುದ್ರ ಪಣಜಿ ಬಳಿ ಸಂಗಮ ಸ್ಥಳವನ್ನು ಹೊಂದಿದೆ. ರಾಜ್ಯದಲ್ಲಿನ ಉದ್ದ 35 ಕಿಲೋಮೀಟರ್. ರಾಜ್ಯದಲ್ಲಿನ ಜಲಾನಯನ ಪ್ರದೇಶ 4045 ಚದರ್ ಕಿಲೋಮೀಟರ್. ಶರಾವತಿ ನದಿಯು ಪಶ್ಚಿಮ ಘಟ್ಟ ಅಂಬುತೀರ್ಥದ ಬಳಿ ಉಗಮ ಸ್ಥಳವನ್ನು ಹೊಂದಿದ್ದು, ಅರಬ್ಬಿ ಸಮುದ್ರ ಹೊನ್ನಾವರದ ಬಳಿ ಸಂಗಮ ಸ್ಥಳವನ್ನು ಹೊಂದಿದೆ. ಇದು ಕರ್ನಾಟಕದಲ್ಲಿ 128 ಕಿಲೋಮೀಟರ್ ಉದ್ದವಾಗಿ ಹರಿಯುತ್ತದೆ. ರಾಜ್ಯದಲ್ಲಿನ ಜಲಾನಯನ ಪ್ರದೇಶ 2771 ಚದರ್ ಕಿಲೋಮೀಟರ್.
ಮಾಂಜ್ರಾ ನದಿಯು ಬಾಲ್ಘಾಟ್ ಮಹಾರಾಷ್ಟ್ರದ ಬಳಿ ಉಗಮ ಸ್ಥಳವನ್ನು ಹೊಂದಿದ್ದು, ಗೋದಾವರಿ ನಿಜಾಮಾಬಾದ್ ಬಳಿ ಸಂಗಮ ಸ್ಥಳವನ್ನು ಹೊಂದಿದೆ. ಇದು ರಾಜ್ಯದಲ್ಲಿ 116 ಕಿಲೋಮೀಟರ್ ಉದ್ದವಾಗಿ ಹರಿಯುತ್ತದೆ. ರಾಜ್ಯದಲ್ಲಿನ ಜಲಾನಯನ ಪ್ರದೇಶ 4430 ಚದರ ಕಿಲೋಮೀಟರ್. ಇದೇ ತರಹ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.